ಮಹಾರಾಷ್ಟ್ರದಲ್ಲಿ ಚೋಖಾಮೇಳ ಅಂತಕ್ಕಂಥ ಓರ್ವ ಭಕ್ತ ಇದ್ದ. ಇವನು ಕೆಳಜಾತಿಯಲ್ಲಿ ಹುಟ್ಟಿದ್ದ. ಇವನಿಗೆ ಒಂದು ಆಸೆ, ವಿಠ್ಠಲನನ್ನು ನೋಡಬೇಕು, ಅವನ ಆಲಿಂಗನದ ಭಾಗ್ಯವನ್ನು ಅನುಭವಿಸಬೇಕು ಅಂತ ಆಸೆ. ಆದರೆ ಕೆಳಜಾತಿಯಲ್ಲಿ ಹುಟ್ಟಿದ ಕಾರಣ ದೇವಸ್ಥಾನದ ಒಳಗೆ ಹೋಗಲಿಕ್ಕೂ ಈತನಿಗೆ ಅನುಮತಿ ಇರಲಿಲ್ಲ. ಒಂದು ಕಗ್ಗತ್ತಲ ರಾತ್ರಿ ಚೋಖಾಮೇಳನ ಮನೆಯ ಬಾಗಿಲ ಮೇಲೆ ಬೆರಳಿನಿಂದ ಕೊಟ್ಟುವ ಶಬ್ದ. ತೆಗೆದು ನೋಡಿದರೆ ಓರ್ವ ಅಪರಿಚಿತ. ಆತ ಹೇಳ್ತಾನೆ, ಇಂತಹ ಅಪರಾತ್ರಿಯಲ್ಲಿ ಎಲ್ಲಿಂದ ಬಂದ್ರಿ ಅಂದಾಗ ಆ ವ್ಯಕ್ತಿ ಹೇಳ್ತಾನೆ, ನಾನು ಬಹಳ ದೂರದಿಂದ ಬಂದೆ, ವಿಠ್ಠಲನ ದರ್ಶನ ಆಗಬೇಕಾಗಿತ್ತು ಅಂತ ಹೇಳ್ತಾನೆ. ನೀವು ಮಾಡಿದ್ದೀರಾ ಅಂದಾಗ, ಇಲ್ಲ. ಯಾಕೆ ಮಾಡಿಲ್ಲ? ನಾನು ಕೆಳಜಾತಿಯಲ್ಲಿ ಹುಟ್ಟಿದವನ ಕಾರಣ ವಿಠ್ಠಲನ ದರ್ಶನ ಮಾಡಲಿಕ್ಕಾಗಲಿಲ್ಲ ಅಂದಾಗ, ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ, ಬನ್ನಿ. ವಿಠ್ಠಲನ ದರ್ಶನಕ್ಕೆ ಹೋಗೋದಕ್ಕೆ ತುಂಬ ದೂರ ಅಲ್ವಾ, ದಾರಿ ಕಷ್ಟ ಅಲ್ವಾ, ನನಗೆ ಒಳದಾರಿ ಗೊತ್ತುಂಟು, ಬನ್ನಿ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಆ ವ್ಯಕ್ತಿ ಚೋಖಾಮೇಳನನ್ನು ಕರೆದುಕೊಂಡು ಹೋಗ್ತಾನೆ. ದೇವಸ್ಥಾನದ ಬಾಗಿಲು ತೆಗೆದಿರುತ್ತೆ. ನೇರವಾಗಿ ಹೋಗಿ ವಿಠ್ಠಲನನ್ನು ತೋರಿಸಿ ಆ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಮಾಯವಾಗ್ತಾನೆ. ವಿಠ್ಠಲನ ಪಾದದ ಮೇಲೆ ತಲೆಯನ್ನು ಇಟ್ಟಂಥ ಚೋಖಾಮೇಳ ಎಲ್ಲವನ್ನೂ ಮರೆತು ಬಿಡ್ತಾನೆ. ಆತನ ಭಕ್ತಿಯ ತೀಕ್ಷ್ಣತೆಗೆ ನೇರವಾಗಿ ವಿಠ್ಠಲನೇ ಕೆಳಗೆ ಇಳಿದು ಬಂದು, ಬಾ ಚೋಖಾಮೇಳ, ನಿನ್ನ ಆಸೆ ಏನಾಗಿತ್ತು ಹೇಳು, ನನ್ನನ್ನು ನೋಡಬೇಕು ಅಂತ, ನನ್ನನ್ನು ಆಲಂಗಿಸಿಕೊಳ್ಳಬೇಕು ಅಂತ ಅಲ್ವಾ, ತಗೋ ನಾನು ನಿನ್ನನ್ನು ಆಲಂಗಿಸ್ತಾ ಇದ್ದೇನೆ ಅಂತ ಹೇಳಿ ವಿಠ್ಠಲ ಚೋಖಾಮೇಳನನ್ನು ಆಲಂಗಿಸಿ ಆನಂತರ ತನ್ನ ಕೊರಳಲ್ಲಿ ಇದ್ದಂಥ ತುಳಸಿ ಮಾಲೆ ಏನಿತ್ತು ಅದನ್ನು ಈತನ ಕೊರಳಿಗೆ ಹಾಕಿ ಮನೆಗೆ ಹೋಗು ಅಂತ ಹೇಳಿ ಮಾಯವಾಗ್ತಾನೆ. ವಿಠ್ಠಲನನ್ನು ನೋಡಿದಂಥ ಆನಂದದಲ್ಲಿ ಹೇಗೆ ಮನೆಗೆ ಬಂದನೋ ಅವನಿಗೆ ಗೊತ್ತಿಲ್ಲ, ನಿದ್ರೆ ಇಲ್ಲ, ಬರೀ ವಿಠ್ಠಲ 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 ಅಂತ ಆತ ವಿಠ್ಠಲನ ಧ್ಯಾನದಲ್ಲಿ ಉಳಿದಿದ್ದಾನೆ. ಮರುದಿನ ಬೆಳಗಾಗಿದೆ, ಜನ ಎಲ್ಲ ಸೇರಿದ್ದಾರೆ. ಆರತಿ ಮಾಡೋಕ್ಕೆ ನೋಡ್ತು ಅಂದರೆ ವಿಠ್ಠಲನ ಕೊರಳಲ್ಲಿದ್ದಂಥ ರತ್ನಹಾರ ಇಲ್ಲ. ಅಯ್ಯೋ ರತ್ನಹಾರ ಇಲ್ಲ, ಕಳವಾಗಿದೆ ಕಳವಾಗಿದೆ ಅಂತ ಎಲ್ಲರೂ ಕೂಗಕ್ಕೆ ಶುರು ಮಾಡ್ತಾರೆ. ಯಾವನೊಬ್ಬ ಹೇಳ್ತಾನೆ, ಆ ಚೌಕಾಮೇಳಂದೇ ಕೆಲಸ ಇರಬೇಕಿದು, ಯಾಕಂದರೆ ಯಾವಾಗಲೂ ವಿಠ್ಠಲನನ್ನು ನೋಡಬೇಕು ನೋಡಬೇಕು ಅಂತಿರ್ತಾನೆ, ಅವನೇ ಏನಾದರೂ ಮಾಡಿರ್ಬೋದು, ಬನ್ನಿ ನೋಡೋಣ. ಅವನ ಮನೆಗೆ ಹೋದಾಗ ಅಲ್ಲಿ ಇನ್ನೂ ಆನಂದದಲ್ಲಿ ಮುಳುಗಿದ್ದಾನೆ. ನೋಡ್ತಾರೆ, ಅವನ ಕೊರಳಲ್ಲಿದೆ ರತ್ನಹಾರ. ಎಳ್ಕೊಂಡು ಬರ್ತಾರೆ ಪಂಚರ ಮುಂದೆ. ಪಂಚರು ಆತನನ್ನು ನೋಡಿ ಹೇಳ್ತಾರೆ, ನೀನೇ ಕದ್ದಿರೋದು.
ಏನು ಶಿಕ್ಷೆ ಕೊಡಬೇಕು? ಎತ್ತಿನ ಕಾಲಿಗೆ ಇವನನ್ನು ಕಟ್ಟಿಬಿಡಿ, ಎತ್ತು ಓಡ್ತಾ ಇರಲಿ, ಇವನಿಗೇನಾಗುತ್ತೋ ನೋಡೋಣ ಅಂತ ಹೇಳಿ ಆ ಎತ್ತಿನ ಕಾಲಿಗೆ ಕಟ್ತಾರಂತೆ. ಬಾರು ಕೋಲಿಂದ ಎಷ್ಟು ಹೊಡೆದರೂ ಆ ಎತ್ತು ಸುಮ್ಮನೆ ನಿಂತಿರುತ್ತೆ, ಒಂದು ಹೆಜ್ಜೆಯು ಮುಂದಕ್ಕೆ ಇಡಲ್ವಂತೆ. ಕೂಗೋದೂ ಇಲ್ಲ, ಹೆಜ್ಜೆ ಮುಂದಕ್ಕೆ ಇಡೋದೂ ಇಲ್ಲ. ಅವನಿಗೆ ಕೈ ಸೋಲುತ್ತೆ. ಆಗ ಅನಿಸುತ್ತೆ, ಇಲ್ಲ ಏನೋ ವಿಶೇಷ ಇದೆ ಅಂತ ಹೇಳಿ ಚೋಖಾಮೇಳನನ್ನು ಕೇಳಿದಾಗ ರಾತ್ರಿ ವಿಠ್ಠಲ ತನಗೆ ದರ್ಶನವಿತ್ತದ್ದನ್ನು ಹೇಳ್ತಾನಂತೆ. ಆಗ ಅವನಿಗೆ ಒಂದು ಗೌರವ ಸಿಕ್ತು ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೆ ಅದರಲ್ಲಿ ನೂರಕ್ಕೆ ನೂರರಷ್ಟು ನಂಬಿಕೆ ಇರಬೇಕಾಗುತ್ತೆ. ನಂಬಿದರೆ ಮಾತ್ರ ಯಶಸ್ಸು ಸಿಗುತ್ತೆ. ನಂಬಲಿಲ್ಲ ಅಂದರೆ ಯಶಸ್ಸು ಕೈಗೆ ಸಿಕ್ಕಿದರೂ ಜಾರಿ ಹೋಗುತ್ತೆ. ಹಾಗಾಗಿ ಬದುಕಲ್ಲಿ ನಾವು ನಂಬಿಕೆ ಎನ್ನುವ ಒಂದು ಭದ್ರವಾದ ಶಕ್ತಿ ಏನಿದೆ ಅದನ್ನು ಉಳಿಸ್ಕೋಬೇಕಾಗುತ್ತೆ. ಇದರಿಂದ ಖಂಡಿತ ನಮಗೆ ಒಳ್ಳೆಯದು ಆಗೋದು ಆಗುತ್ತೆ, ಅನುಮಾನವೇ ಇಲ್ಲ.